ನಾವು ಊರಾಗ ಮೋಟ್ರ್ ಸೈಕಲ್ ತೊಗೊಂಡು ತರಕಾರಿ ತರಬೇಕು, ರಾಮದುರ್ಗ ಹೋಗಿ ಬರ್ಬೇಕಂತ ನಾವು ಇದು ಮಾಡಿದ್ರಿ. ಅಲ್ಲಿ ನಡಬರ್ಕ್ ಹೋದ್ರಪ್ಲೆ ಅಟ್ಯಾಕ್ ಮಾಡಿದಾರೆ ನಾಲ್ಕೈದು ಜನ ಬಂದ್ಕೆರೆ. ಹೊಡೆದು ಮಾಡಿ ಎಲ್ಲ ಜಂಬೆ ಗಿಂಬೆ ತೋರಿಸಿ ಸೀದಾ ಬಸವನಗರ ಕರ್ಕೊಂಡು ಹೋದ್ರಿ. ಬಸವನಗರ ಹೋಗಿ ರೂಮ್ನಾಗ ಕೂಡಿಸಿ ಹೊಡೆದ್ರು ಬಕ್ಕೊಟ್ರಿ. ರೊಕ್ಕ ಎಸವ ನಿಂಬಲ್ಲಿ? ಏನಿಲ್ಲ ಅಣ್ಣ ಅಂತ. ಎಲ್ಲಿ ನಿಂಬಲ್ಲಿ ರೊಕ್ಕ ಅವ ನಿಂಬಲ್ಲಿ? ನಂಗೆಲ್ಲ ಊರನವ್ರು ಹೇಳ್ಯಾರ ನನಗೆ. ಯಾರು ಊರ ನಂಬಲ್ಲಿ ರೊಕ್ಕನೇ ಇಲ್ಲ. ಇಲ್ಲ, ರೊಕ್ಕ ಅವ ನಿಂಬಲ್ಲಿ, ಅಷ್ಟವ ಇಷ್ಟವ ಅಂತ ಹೇಳಿ. ಇಲ್ಲ ಅಣ್ಣ ಅಂತ ಹೊಡೆದ್ರು ಅಂದ್ರು. ಹೊಡೆದ್ರು ಬಡಿದ್ರು ಎಲ್ಲ ಬಡಿದ್ರು ಪ್ಲೇರಿ. ಲಾಸ್ಟಿಗೆ ಏನಿಲ್ಲ ಅಂತಾರೆ, ಮಂಚಿನ ಮ್ಯಾಗ ಮಂಗಸ್ರಿ, ನಿಮ್ಮ ಪೂರಾ ಇವು ಇಲ್ಲಿ ಮೊಳಕಾಲ ಹಿಂಬಳ್ರಿ, ಬಡಗಿ ತೊಗೊಂಡು ಬಿದಿರು ಬಡಗಿ ತೊಗೊಂಡು ಹೊಡೆದಾರ ಅಂದ್ರಿ. ಹೊಡೆದ ತಕ್ಷಣ ನಾವು ಬ್ಯಾಂಕ್ನಾಗ ಅವ್ರಿಷ್ಟು ದುಡ್ಡು, ನಮ್ಮ ದುಡ್ಡು ಅವ, ಯಾರು ಕಳವು ಮಾಡಿಲ್ಲ, ನಾವೇನು ರೂಮಾಗ ದುಡ್ದೇವ ಅಂದ್ರೆ ಭೀ ಬಿಡಲಿಲ್ಲ. ಓಡಾಟ ಹೊಡೆದು ಎಲ್ಲ ಇದ್ದಕ್ಕಿದ್ದಂಗೆ ಮತ್ತೆ ಸಲಾಪುರ ಕರ್ಕೊಂಡು ದವಾಖಾನೆ ತೋರಿಸ್ತೇನೆ ಅಂತ ಕೇಳಿ ಅಲ್ಲಿ ಟೂಲ್ ಹಾಕಬಲ್ಲಿ ಸೈಡಿಗೆ ಕರ್ಕೊಂಡು ಮತ್ತೆ ನಿಮ್ಮಲ್ಲಿ ದುಡ್ಡು ಅವ ನಿಮ್ಮಲ್ಲಿ ಇದು ಹೇಳಲಾಗಿದ್ದೀನಿ, ನೀನು ಖಲಾಸ್ ಮಾಡ್ತೀನಿ ಇದ್ದಿದ್ದು ಹೇಳ, ನೀವು ಖಲಾಸ್ ಮಾಡ್ರೋ ಪರವಾಗಿಲ್ಲ, ಇದ್ದಿದ್ದು ಬ್ಯಾಂಕ್ನಾಗ ಇಷ್ಟು ದುಡ್ಡು ಅದ ರೀ ಅಂದ ತಕ್ಷಣ ಮತ್ತೆ ರಿಟರ್ನ್ ಕರ್ಕೊ ಸಲಾಪುರ ಎಲ್ಲ ಓಡಾಡಿ ಮಾಡಿ ರಿಟರ್ನ್ ಮತ್ತೆ ಬಸವನಗರ ಕರ್ಕೊಂಬ, ಬಸವನಗರ ಕರ್ಕೊಂಬಂದು ಮತ್ತೆ ರೂಮ್ನಾಗ ಕೂಡ್ಸಾಕ್ಯಾರ. ನೀನು ಹೆಂಡತಿಗೆ ಫೋನ್ ಹಚ್ಬೇಕು, ಇಷ್ಟು ರೊಕ್ಕ ಕೊಡು ಅನ್ಬೇಕು. ಅಲ್ಲಿ ಟೂಲ್ ಹಾಕಬಲ್ಲೇ ವಾರ್ನಿಂಗ್ ಮನೆ ರಾತ್ರಿ 2 ಗಂಟೆಗೆ ರೀ, ನಿನ್ನ ಹೆಂಡತಿಗೆ ಫೋನ್ ಹಚ್ಚ ಅಂತಂದ್ರೆ ಏನು ಹೇಳ್ಬೇಕಣ್ಣ? ಇಲ್ಲ, ಈ ಥರ ಇಸ್ಪೀಡ್ದ ನೀ ರೊಕ್ಕ ಸೋತೀನಿ, 20 ಲಕ್ಷ ನೀನು ಹೆಂಡತಿ ಡ್ರಾ ಮಾಡಿಕೊಡು ಅಂತ ಅನ್ಬೇಕು. ಮುಂಜಾನೆ 11 ಗಂಟೆ ಬಂದ್ರಪ್ಲೆ. ಆಯ್ತಣ್ಣ, ಫೋನ್ ಹಚ್ಚದೆ, ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚರು, ಹಿಂಗೆ ಹಿಂಗೆ ಇಸ್ಪೀಡ್ದ ರೊಕ್ಕ ಸೋತೀನಿ ಹಿಂಗೆ ಹಿಂಗೆ ಅಂತಂದ್ರು. ಅದ್ರಪ್ಪ ಮುಂಜಾನೆ ಅದು ಬರ್ರಿ ಏನ್ರಿ ಇದು ಮಾಡಮ್ಮ ಆಯ್ತು ಅಂತ ಮುಂಜಾನೆ ಮುಂಜಾನೆ 10:30ಗೆ ಇಲ್ರಿ, ಮತ್ತೆ ನೀನು ಹೆಂಡತಿ ಫೋನ್ ಹಚ್ಚಂತ ನೋಡು. ನನ್ನ ಮೊಬೈಲ್ ತೊಗೊಂಡ್ಯಾರಿ, ನನ್ನ ಮೊಬೈಲ್ ತೊಗೊಂಡು ಹತ್ರ ಇಲ್ಲ ಬ್ಯಾಂಕಿಗೆ ಹೋಗಿದ್ದಿಲ್ಲ ನೀ? ಹ್ಞೂ ಬಂದೀನಿ ರೀ, ಸ್ವಲ್ಪ ಲೇಟ್ ಆತ, ಬ್ಯಾಂಕ್ನಾಗ ರೊಕ್ಕ ಇಲ್ಲಲ್ಲಾಗತ್ತಾರಲ್ಲ. ಮತ್ತು ಅವ ಅಂಬ್ಯಾನವ್ರು ಇಲ್ಲ ಚೆಕ್ ತೊಗೊಂಬ ಅಂತ ಹೇಳಿ ನಿಮ್ಮ ಮನೆಯವ್ರಿಗೆ ಹೇಳಿ ಯಾರ ಕೈಯಾರ ಕೊಡು ಅಂತ ಹೇಳು ಅಂತ. ಯಾರ ಕೈಯಾಗ ಕೊಡ್ಬೇಕಣ್ಣ, ಅವ್ರ ಹೆಣ್ಮಕ್ಳು ಯಾರ ಕೈಯಾಗ ಕೊಡ್ಬೇಕು? ಇಲ್ಲ ಅಲ್ಲಿ ಬಾಜು ದುಕಾನ್ ಅದ, ದುಕಾನ್ದವ್ರ ಕೈದಾಗ ಕೊಟ್ಟು ಕಳ್ಸ ಅಂತ ಹುಡುಗನ ಕೈದಾಗ ಕೊಟ್ಟು ಕಳ್ಸಾರ ಮನೆಯವ್ರು. ಅದು ಚೆಕ್ ತೊಗೊಂಡು ಅವ್ರ ಮನುಷ್ಯ ಕೊಟ್ಟು ಕಳ್ಸಿ ನಮ್ಮ ಮನುಷ್ಯಾಗ, ಆ ಮನುಷ್ಯ ತೊಗೊಂಬರ್ತಾರೆ ಚೆಕ್ ಕೊಡು ಅಂತೇಳಿ. ದುಕಾನಕ್ಕೆ ಹೋಗಿ ಚೆಕ್ ತೊಗೊಳಕ್ಕೆ ಸೀದಾ ನಮ್ಮ ಅಲ್ಲಿ ಎಲ್ಲಿ ಕೂಡ್ಸಾಕಿರಲ್ರಿ ಅಲ್ಲಿ ಬಂದಾನ್ರಿ. ಬಂದು ನಡಿ ಆಟೋದಾಗ ಕೂಡ ಅಂತಂದ್ರು. ಆಟೋದಾಗ ಕೂತ್ರು. ಕೂತು ಎಲ್ಲ ಬ್ಯಾಂಕ್ ಅವರು ತಿರ್ಗಾಡಕ್ಕೆ ಹಚ್ಚಿದ್ರೆ, ಬ್ಯಾಂಕ್ನಾಗ ದುಡ್ಡು ಇಲ್ಲ ಅಂತ, ಅಷ್ಟು ದುಡ್ಡು ಇಲ್ಲ ಅಂತಂದ್ರು. ಮತ್ತು ನಿಮ್ಮ ಮನೆಯವ್ರಿಗೆ ಫೋನ್ ಹಚ್ಚ, ಪೂರಾ 20 ಲಕ್ಷ ಅದೇ ಕೆನರಾ ಬ್ಯಾಂಕ್ ನಿಂತೆ ನಂದಿಕೂರ್ ನಿಂತೆ ಅಲ್ಲೇ ತಕೊಂತೇಳಿ ನಿಮ್ಮ ಮನೆಯವ್ರಿಗೆ ಫೋನ್ ಹಚ್ಚ ಮೊದಲು ಫಸ್ಟ್. ಮತ್ತೆ ಫೋನ್ ಹಚ್ಚದ, ಇಲ್ಲ ಇಲ್ಲೇ ತಕೋಲ್ಲ. ಇಲ್ರಿ, ಅಷ್ಟು ದುಡ್ಡು ಹೆಂಗೆ ಬರ್ತಾವ ಬ್ಯಾಂಕ್ನಾಗ? ಮೊದಲೇ ಅಡ್ವಾನ್ಸ್ ಹೇಳಿದ್ರೆ ಏನ್ರಿ ಬರ್ತಾವ? ನೀವು ಅವಾಗಿಂದಾಗ ಕೊಡೋಣ ಹೆಂಗೆ ಕೊಡ್ತಾರ ನಮ್ಮ ಮನೆಯವ್ರು ಅಂತಂದ್ರು. ಇಲ್ಲ, ನೀ ಹೆಂಗೆ ಮಾಡೋ, ರಿಕ್ವೆಸ್ಟ್ ಮಾಡು, ಮ್ಯಾನೇಜರ್ ಕೇಳು ಅಂತಂದ್ರೆ. ಅಂದ್ರಪ್ಲೆ ಹ್ಞೂ ಅಂತಾರೆ. ಅಂದ್ರಪ್ಲೆ 2:30 ಐತ್ರಿ. ಮತ್ತೆ ಫೋನ್ ಹಚ್ಚಕತ್ರ ಅವ, ಮತ್ತೆ ಫೋನ್ ಹಚ್ಚನಿ ಅವ್ರೇನಿ ಅಂತದ. ಐತ್ರಿ ಅಂತದ. ಮತ್ತೆ ಬ್ಯಾಂಕಿಗೆ ಹೋಗಿ ನಮ್ಮ ಮನೆಯವ್ರಿಗೆ, ಅವ ಗುಂಡ ಒಬ್ಬ ಆಟೋದಾಗ ಕೂತಿರ, ಅವ ಅಂಬ್ಯಾನ್ ದೋಸ್ತ್ ರೀ, ಅವ ಒಬ್ಬ ಆಟೋ ಡ್ರೈವರ್ ರೀ. ಅವ್ರು ಕರ್ಕೊಂಬಂದು, ನಮ್ಮ ಮನೆಯವರು ನಾನು ಕರ್ಕೊಂಬಂದು ಸೀದಾ ಬ್ಯಾಂಕಿಗೆ ಕರ್ಕೊಂಡು ಹೋಗಿ ಸಹಿ ಮಾಡಿಸ್ರ. ಅಲ್ಲಿ ಒಂದೇ ನೀ ಬ್ಯಾಂಕ್ನಾಗ ಏನೇ ಒಂದು ಅವಾಜ್ ಮಾಡಿದ್ರೆ ನೀನು ಖಲಾಸ್ ಮಾಡ್ತೀನಿ ನಿನಗೆ.
ಈಗ ಬ್ಯಾಂಕಿನ ಒಳಗೆ ಹೋಗೋ ಮುಂದೆ ಚಾಕು ಹಿಡಿದಿರು ಅಂತ ಹೇಳಿದ್ರು.
ಹಾಂ ರೀ.
ಮತ್ತು ಬ್ಯಾಂಕಿನ ಒಳಗೆ ಹೆಂಗೆ ಬಿಟ್ಟರು ಚಾಕು ಇದ್ರಂತ?
ಅವ್ರು
ಬ್ಯಾಂಕಿನ ಒಳಗೆ ನಿಮ್ ಸರಿನೇ ಕರ್ಕೊಂಡು ಹೋಗ್ಯಾರ ಅವರು? ನೀವು ಅವ್ರ ಜೊತೆನೇ ಹೋಗಿರಿ ಬ್ಯಾಂಕಿನ ಒಳಗೆ?
ಹಾಂ, ಹಾಂ, ಹೋಗಿದ್ದಾವೆ ಸಂಗಟ.
ಹ್ಞೂ ರೀ, ಆಟೋದಾಗ ಕರ್ಕೊಂಡು ಹೋಗ್ಯಾರ ಬ್ಯಾಂಕ್ನಾಗ ಒಳಗೆ.
ಬ್ಯಾಂಕ್ ನಿಮ್ ಹಿಂದೆ ಇದ್ರು ಅವ್ರು ಚಾಕು ಹಿಡ್ಕೊಂಡು?
ಹ್ಞೂ,
ಚಾಕು ಹಿಡ್ಕೊಂಡಿದ್ದಿಲ್ರಿ.
ಒಬ್ಬ ಮನುಷ್ಯ ನಮ್ಮ ಸಂಗಟ ಒಳಗೆ ಬ್ಯಾಂಕ್ನಾಗ ಬಂದ.
ಅವ್ರು ಏನಾರ ನೀವು ಬ್ಯಾಂಕ್ನಿಂದ ನೀವು ಆಮೇಲೆ ನೀವು ರೊಕ್ಕ ಡ್ರಾ ಮಾಡ್ಕೊಂಡು ತೊಗೊಂಡ್ ನಾವು ತೊಗೊಂಡ್ ಹೊಂಟೇವಂದ್ರೆ ಅವ್ರು ಚೀರಿದ್ರ ಅಂದ್ರೆ ನೀವು ಹೊರಗೆ ಬಂದ್ರಪ್ಲೆ ನಿಮಗೆ ಖಲಾಸ್ ಮಾಡ್ತೀನಿ ನಿಮಗೆ. ಅವ್ರು ಒಂದ್ ಎಂಟತ್ತು ಜನ ಸುತ್ತಮುತ್ತ ಬ್ಯಾಂಕ್ ಸುತ್ತಮುತ್ತ ಇದ್ದಾರೆ.
ಈಗ ಇವ್ರೆಲ್ಲ ಅಲ್ಲ, ಇವ್ರು ನಿಮ್ಗೆ ಹಿಂದಿನ ಹಿಡಿದು ಪರಿಚಯನಾ?
ಪರಿಚಯ ಇಲ್ಲ ಏನಿಲ್ರಿ. ನಮ್ಮ ಊರಾಗ ಬರ್ತಿದ್ರಿ, ಸುಮ್ಮ ಹುಡುಗರ ಸಂಗಡ ಓಡಾಡ್ಕೊತಿರ್ತಿದ್ರಿ. ಅವನಿಗೆ ಅಣ್ಣ ಅಣ್ಣ ಅಂತಾರೆ ಎಲ್ಲ ಹುಡುಗರು. ಅವ್ರಿಂದ ತಾವು ಬೆಳೆದ ಏನ್ ಮಾಡಿ ಎಲ್ಲರೂ ಅನ್ಸೋದು ಮಾಡೋದು ಮಾಡ್ತೀರಿ ಊರಾಗ ಬಂದಿಕ್ಯಾರ. ನಮ್ಮ ಯಾವಾಗಾರ ಬಂದಂದ್ರೆ ಅಟ್ಟೆ ನಮಸ್ಕಾರ ಮುತ್ತೆ ಅಂತ ದೂರ ನಿಂತು ಇದು ಮಾಡ್ತೀವಿ. ಅವ್ರ ಸಂಪರ್ಕ ಇಲ್ರಿ ನಮ್ಮದ್ರಲ್ಲಿ. ಅವ್ರ ಸಂಗಟ ಒಟ್ಟ ಬೆಳೆಸಲ್ರಿ ನಾವು. ಅವತ್ತಿನ ಗಾಡಿ ಮ್ಯಾಗ ಕೂಡ್ಸೋಣ ಹೊಟ್ಟೆ ಮೊದಲು ಕೂಡೋದು ಗಾಡಿ ಮ್ಯಾಗ ಹತ್ತಾರೆ.
ಈಗ ಎಷ್ಟು ಅಮೌಂಟ್ ಇದು ಮಾಡ್ಯಾರ ಅವ್ರು ನಿಮ್ಮಲ್ಲಿ?
ನನ್ನ ಅಕೌಂಟ್ನಾಗ 10 ಲಕ್ಷ ರೀ. ನಮ್ಮ ಮನೆಯವ್ರು ಇದ್ರ 10 ಲಕ್ಷ ರೀ. ಏನ್ರಿ ತೊಗೊಂಡು
ಇಲ್ಲ, ಬ್ಯಾಂಕ್ಲಿಂತ ವಿಡ್ರಾಲ್ ಮಾಡಿದ್ದದ ರೀ.
ಹಾಂ, ಬ್ಯಾಂಕ್
ಹಾಂ, ಬ್ಯಾಂಕ್ ನಿಂತಾರೆ ಎಲ್ಲ ಕ್ಯಾಮ್ರಾ ಎಲ್ಲ ಯಾರು ತೊಗೊಂಡ್ ಹೋಗ್ಯಾರ ಏನು ಸುದ್ದಿ ಎಲ್ಲ ಅವರೇ ಹಾಕೊಂಡಾರ ರೊಕ್ಕ ರೀ.
ಒಳಗೆ ಬ್ಯಾಂಕ್ನಾಗ ಬಂದು ಅವರೇ ಪಿಶ್ವ್ಯಾಗ ಅವರೇ ರೊಕ್ಕ ದುಡ್ಡು ಹಾಕಿ ಹೋಗ್ಯಾರ.
ಏನು?
ಎಲ್ಲ ಅವ್ರು ನಮ್ಮ ಸಂಗಟೆ ಇದ್ದರು ರೀ, ವಯ್ಯತನ ನಮ್ಗೆ ಗೊತ್ತಿಲ್ಲ.
ಈಗ ಕಂಪ್ಲೇಂಟ್ ಅದ ಮಾಡ್ಯಾರ?
ಹಾಂ, ಮಾಡಿದವ್ರಿ ನಮ್ಮ.
ಯಾವ ಪೊಲೀಸ್ ಸ್ಟೇಷನ್ ಮಾಡ್ರಿ?
ಹಾಂ ರೀ, ಫರತಾಬಾದ್.
ಬರ್ತಾ
ಫರತಾಬಾದ್ ಪೊಲೀಸ್ ಸ್ಟೇಷನ್ ಮಾಡ್ರಿ.
ನಮಗೆ ಏನು ನ್ಯಾಯ ಕೊಡಿಸ್ರಿ ನೋಡ್ರಿ, ಗರೀಬ್ ಇದ್ದಿದವ್ರಿ ನೋಡ್ರಿ.
ನೋಡ್ರಿ, ನಮ್ಮ ದುಡ್ಡು ನಮ್ಗೆ ಬರಂಗೆ ಮಾಡ್ರಿ. ನಾವೇನು
ಏನ್ರಿ,
ನಿಮ್ಮ ಹೆಸರು?
ಆಸ್ತಿ ಇದ್ದವ್ರಿಲ್ಲ, ಏನು
ನಮ್ಮ ಹೆಸರು ಮಲ್ಲಯ್ಯ ಸ್ವಾಮಿ ರೀ. ಏನ್ರಿ, ಗರೀಬ್.
ನಮ್ಮ ದುಡ್ಡು ನಮ್ಗೆ.
ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ SB times news channel. ಈ ಚಾನೆಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.